ತಂದೆ ಸೂರ್ಯ ಅವನನ್ನು ತನ್ನೆಡೆಗೆ ಎಳೆದುಕೊಂಡಿದ್ದ. ಅರ್ಜುನನಿಗೆ ಕರ್ಣ ಮಹಾಪುರುಷನಿರಬೇಕೆನಿಸಿತು. ಕರ್ಣನನ್ನು ಸಾಯಿಸಿದಾಗ ಅವನಿಗೆ ಯಾವ ಸಂತೋಷವೂ ಆಗಲಿಲ್ಲ. ಕಳವಳವಾಗತೊಡಗಿತು. ಚಿಂತೆ ಮಾಡಗಟ್ಟಿತು. ಅರ್ಜುನ ದುಃಖತಪ್ತನಾಗಿ ಶಿಬಿರಕ್ಕೆ ಹಿಂತಿರುಗಿದ. Duryodhana ತನ್ನ ಪರಮಾಪ್ತ ಮಿತ್ರ ಕರ್ಣನ ಸಾವಿಗಾಗಿ ಗಂಟೆಗಟ್ಟಲೆ ರೋದಿಸತೊಡಗಿದ. ಅವನನ್ನು ಸಮಾಧಾನಪಡಿಸಲೇ ಸಾಧ್ಯವಿಲ್ಲದಾಯಿತು. ತನ್ನ ಸೇನೆಯೆಲ್ಲ ಬರಿದಾದಂತಿತ್ತು. ಭೀಷ್ಮ, ದ್ರೋಣ, ಕರ್ಣರೆಂಬ ಅತಿರಥ ಮಹಾರಥರು ನಿರ್ನಾಮವಾಗಿದ್ದರು. ಕೃಪಾಚಾರ್ಯರು ದುರ್ಯೋಧನನಿಗೆ, ಸುಯೋಧನ, ಈಗಲಾದರೂ ಶಾಂತಿ ಒಪ್ಪಂದ ಮಾಡಿಕೊ, ಉಳಿದುದಾದರೂ ಉಳಿಯಲಿ, ನೀನು ಚೆನ್ನಾಗಿರು ಎಂದು ಬೋಧಿಸಿದರು. ಕೇಳುವನೇ Duryodhana ಕೊನೆಯವರೆಗೂ ಹೋರಾಡುವನೇ ಎಂದ. ಹದಿನೆಂಟನೆಯ ದಿನ ಶಲ್ಯನನ್ನು ಸೇನಾನಿಯನ್ನಾಗಿ ನೇಮಿಸಿದ. ದಿನದ ಯುದ್ಧದಲ್ಲಿ ದುಷ್ಟ ಶಕುನಿ ಸಹದೇವನಿಂದ ಹತನಾದರೆ ಶಲ್ಯ ಯುಧಿಷ್ಠಿರನ ಬಾಣಕ್ಕೆ ತುತ್ತಾಗಿ ತೀರಿಕೊಂಡ. ದುರ್ಯೋಧನನ ಉಳಿದ ಕೆಲವೇ ಮಂದಿ ಸಹೋದರರನ್ನು ಭೀಮ ಕೊಂದು ಹಾಕಿದ. ಉಳಿದದ್ದವರೆಂದರೆ ಕೃಪ, ಅಶ್ವತ್ಥಾಮ, ಕೃತವರ್ಮ ಹಾಗೂ Duryodhana. ತನ್ನನ್ನೆದುರಿಸಲು ಬಂದ ಭೀಮನೊಡನೆ ಯುದ್ಧ ಮಾಡಲು ಅಶಕ್ತನಾಗಿ ದುರ್ಯೋಧನನು ಓಡಿಹೋದನು. ದುರ್ಯೋಧನನಿಗೆ ಏನು ಮಾಡಲೆಂದು ಕಾಣದಾಯಿತು. ನೀರಿನಲ್ಲೇ ಗಂಟೆಗಟ್ಟಲೆ ಅಡಗಿ ಕುಳಿತುಕೊಳ್ಳುವ ಜಲತಸ್ತಂಭನ ವಿದ್ಯೆ ತಿಳಿದ Duryodhana ತಾನು ಇನ್ನು ಉಳಿಯಲಾರೆ ಎಂದು ತನ್ನನ್ನು ರಕ್ಷಿಸಿಕೊಳ್ಳಲು ವೈಶಂಪಾಯನ ಸರೋವರದಲ್ಲಿ ಅಡಗಿ ಹೋಗಿ ಕುಳಿತ. ಪಾಂಡವರು ಅವನನ್ನು ಹುಡುಕಿಕೊಂಡು ಹೋಗಿ ವೈಶಂಪಾಯನ ಸರೋವರದಲ್ಲಿ ಅಡಗಿ ಕುಳಿತಿರುವುದನ್ನು ತಿಳಿದು ಅಲ್ಲಿಗೆ ಹೋಗಿ ಯುದ್ಧಕ್ಕೆ ಕರೆದರು. ನೀರಿನೊಳಗಿದ್ದ Duryodhana ಇವರ ಧ್ವನಿ ಕೇಳಿ ಕೊಳದೊಳಗೆ ಬೆವತು ಹೋದ. ಐವರು ಪಾಂಡವರೊಂದು ಕಡೆ, Duryodhana ಒಬ್ಬನೇ ಒಂದು ಕಡೆ. ಭೀಮ ದುರ್ಯೋಧನರಿಬ್ಬರ ಗದಾಯುದ್ಧ ನಡೆಯಿತು. ಇಬ್ಬರೂ ಸಮಸಮನಾದ ವೀರರು, ಒಬ್ಬರಿಗೊಬ್ಬರೆಂದು ಸೋಲರು. ಎಷ್ಟು ಹೋರಾಡಿದರೂ ಭೀಮ ದುರ್ಯೋಧನನನ್ನು ಉರುಳಿಸಲು ಆಗಲೇ ಇಲ್ಲ. ಕಡೆಗೆ ಕೃಷ್ಣ ತನ್ನ ತೊಡೆಯನ್ನು ತಟ್ಟಿ ಸನ್ನೆ ಮಾಡಿದ. ಭೀಮ ಈ ಹಿಂದೆ ದುರ್ಯೋಧನ ತೊಡೆ ಮುರಿಯುವೆ ಎಂದು ಪ್ರತಿಜ್ಞೆ ಮಾಡಿದ್ದು ನೆನಪಾಯಿತು. ದ್ಯೂತದಲ್ಲಿ ಸೋತಾಗ Duryodhana ದ್ರೌಪದಿಯನ್ನು ನೀನು ನನ್ನ ದಾಸಿ, ಬಾ ನನ್ನ ತೊಡೆಯೇರು ಎಂದು ವಿಕಟಾಟ್ಟ ಹಾಸದಿಂದ ನಗಾಡಿದ್ದ. ಅಂದು ಕನಲಿ ಕೆಂಡವಾಗಿದ್ದ ಭೀಮ Duryodhana ನಿನ್ನ ತೊಡೆ ಮುರಿದು ಪ್ರಾಣ ತೆಗೆಯುವೆ ಎಂದು ಪ್ರತಿಜ್ಞೆ ಮಾಡಿದ. ಯುದ್ಧದಲ್ಲಿ ತೊಡೆಗೆ ಹೊಡೆಯುವುದು ನಿಯಮಕ್ಕೆ ವಿರೋಧ ಎಂಬುದನ್ನು ತಿಳಿದಿದ್ದರೂ ಭೀಮ ತಮಗಾದ ಅನ್ಯಾಯವನ್ನು ನೆನೆಯುತ್ತಾ, Duryodhana, ಇದೀಗ ನಿನ್ನ ಕಥೆಯೇ ಮುಗಿಯಿತು ಎನ್ನುತ್ತಾ ತನ್ನ ಬಲವಾದ ಗದೆಯಿಂದ ದುರ್ಯೋಧನನ ತೊಡೆಗೆ ಅಪ್ಪಳಿಸಿದ. Duryodhana ನರಳುತ್ತಾ ಕೆಳಗೆ ಬಿದ್ದ. ಛಲಗಾರ ಚಕ್ರವರ್ತಿ ಇನ್ನು ನೆಲದ ಮೇಲೆ ಅಸಹಾಯಕನಾಗಿ ಬಿದ್ದಿದ್ದು ಕಂಡು ಭೀಮ ಕುಣಿದಾಡಿದ. ಅವನ ತಲೆಯ ಮೇಲೆ ಕಾಲಿಟ್ಟು ಒದ್ದ.
ಯುಧಿಷ್ಠಿರ ಭೀಮನಿಗೆ ಸುಮ್ಮನೆ ಇರಲು ಹೇಳಿ ಶತ್ರುಹತನಾಗಿ ಬಿದ್ದಾಗ ಹಾಗೆಲ್ಲ ನಡೆದುಕೊಳ್ಳಬಾರದೆಂದು ತಿಳುವಳಿಕೆ ನೀಡಿದ. ದುರ್ಯೋಧನ ತನ್ನೆಲ್ಲ ನೋವಿನ ನಡುವೆಯೂ ಮಾತನಾಡಿ, ಯುಧಿಷ್ಠಿರ, ನೀನು ನನ್ನನ್ನು ಗೆದ್ದಿರಬಹುದು, ಆದರೆ ನೀನು ಗೆದ್ದಿರುವುದೆಲ್ಲ ಅಧರ್ಮದಿಂದ ಎಂಬುದನ್ನು ಮರೆಯಬೇಡ. ದೇವರ ದಯೆಯಿದ್ದರೆ ಹೇಡಿಯೂ ಗೆಲ್ಲುವನು. ಭೀಷ್ಮರಂಥ ಪರಾಕ್ರಮಿಯನ್ನು ಹೆಂಗಸನ್ನು ಮುಂದು ಮಾಡಿ ಅರ್ಜುನ ಕೊಂದ. ದ್ರೋಣನಿಗೆ ಸುಳ್ಳು ಹೇಳಿ ಶಸ್ತ್ರತ್ಯಾಗ ಮಾಡುವಂತೆ ಮಾಡಿದೆ. ಕರ್ಣ ಏಕಾಂಗಿಯಾಗಿ ಇದ್ದಾಗ ಸಾಯಿಸಿದಿರಿ. ನನ್ನನ್ನು ಗದಾಯುದ್ಧದ ನಿಯಮ ಮೀರಿ ಉಳಿಸಿದಿರಿ. ಇದೀಗ ಭೀಮನೇನೋ ನನ್ನ ತಲೆ ಉಳಿದಿ ತುಳಿದಿದ್ದು ಅಧರ್ಮ ಎನ್ನುತ್ತಿರುವೆಯಲ್ಲ. ಅವನು ಮಾಡಿಕೊಂಡು ಹೋಗಲಿ ಬಿಡು, ಇದರಿಂದ ಅವನಿಗೆ ಅಪಮಾನ. ನಾನು ಸಾರ್ವಭೌಮ, ಮೃತ್ಯುವನ್ನು ನಾನು ಸ್ವಾಗತಿಸಿದಟ್ಟು ಹೇಡಿಯಲ್ಲ. ಆದರೆ ನನ್ನದು ವೀರನ ಸಾವು. ರಣರಂಗದಲ್ಲಿ ಹೋರಾಡಿ ಸಾಯುತ್ತಿದ್ದೇನೆ. ಇದರಿಂದ ನನಗೆ ವೀರ ಸ್ವರ್ಗ ಸಿದ್ಧ. ನಿನ್ನ ಸಾಮ್ರಾಜ್ಯ ಇನ್ನು ನನ್ನದು. ಬಂಧ ಬಾಂಧವರಿಲ್ಲದೆ ನೀನು ಅದೇನು ಸುಖಿಸುವೆಯೋ ತಿಳಿಯೇ ಎಂದು ಸುಮ್ಮನಾದ. ಯುಧಿಷ್ಠಿರ ತನ್ನ ದೊಡ್ಡಪ್ಪನ ಮಗ ಸಾವಿಗೀಡಾದುದನ್ನು ನೆನೆದು ಶೋಕಿಸಿದ. ಅರ್ಜುನನಾದರೂ ಒಳಗೊಳಗೆ ದುಃಖವನ್ನು ಅನುಭವಿಸಿದ. ಕೃಷ್ಣ ಇದೆಲ್ಲ ಸಹಜ ಎನ್ನುವಂತೆ ಇದ್ದು ಬಿಟ್ಟ. ಪಾಂಡವರು ಕುರುಕ್ಷೇತ್ರ ಭೂಮಿಯಿಂದ ಹಿಂದಿರುಗಿದರು. ದುರ್ಯೋಧನ ಇನ್ನೂ ಸತ್ತಿರಲಿಲ್ಲ. ಅವನದು ಒಂದು ದುರಂತ ಕತೆ. ಆದರೆ ಈ ದುರಂತ ಮಹಾ ದುರಂತವಾಗುವಂತಹ ಪ್ರಕರಣವನ್ನು ಸೃಷ್ಟಿಸಿದ ದುರ್ಯೋಧನ. ಅವನು ಸಾಯುವ ಸ್ಥಿತಿಗೆ ಶೋಕಿಸಿದ ಅಶ್ವತ್ಥಾಮ, ಚಕ್ರವರ್ತಿ, ನೀನು ಚಿಂತಿಸಬೇಡ. ಬೆಳಗಾಗುವುದರೊಳಗಾಗಿ ನಿನ್ನ ಈ ಸ್ಥಿತಿಗೆ ಕಾರಣರಾದ ಪಾಂಡವರ ಒಬ್ಬೊಬ್ಬರ ತಲೆಯನ್ನು ಕತ್ತರಿಸಿ ಹಾಕಿದ್ದೇನೆ ಎಂದು ಪ್ರತಿಜ್ಞೆ ಮಾಡಿದ. ಇನ್ನೂ ಸತ್ತಿರದ ದುರ್ಯೋಧನ, ಹೋಗು ಗುರುಪುತ್ರ, ನಿನ್ನನ್ನು ಸೇನಾನಿಯನ್ನಾಗಿ ಮಾಡಿದ್ದೇನೆ. ನಾನು ಸಾಯುವ ಮೊದಲು ಪಾಂಡವರ ತಲೆಯನ್ನು ಉರುಳಿಸಿ ತಂದು ತೋರಿಸು ಎಂದು ಹೇಳಿದ. ಭೀಕರ ರಾತ್ರಿ ಅದು. ಶಿಬಿರದಲ್ಲಿ ಪಾಂಡವರು ಮಲಗಿ ನಿದ್ರಿಸುತ್ತಿದ್ದಾರೆ ಎಂಬುದು ಅಶ್ವತ್ಥಾಮನ ಅರಿವಿಗೆ ಬಂದಿತು. ಅಶ್ವತ್ಥಾಮ ಆ ಕತ್ತಲಿನಲ್ಲಿ ಮಲಗಿರುವವರು ಯಾರೆಂದು ನೋಡದೆ ಒಬ್ಬೊಬ್ಬರನ್ನು ಕಡುಗತ್ತಿಯಿಂದ ತೆರೆದು ಹಾಕಿದ. ಅಲ್ಲಿಂದ ಕಳಚಿಕೊಂಡವನು ಬಂದು ದುರ್ಯೋಧನನಿಗೆ ತಿಳಿಸಿದರು. ವಿಷಯ ತಿಳಿದು ದುರ್ಯೋಧನ ಸಂತೋಷದಿಂದ ಪ್ರಾಣ ಬಿಟ್ಟ. ವಾಸ್ತವದಲ್ಲಿ ಅಲ್ಲಿ ಮಲಗಿದ್ದವರು ಉಪಪಾಂಡವರು, ಅಂದರೆ ದ್ರೌಪದಿಯ ಐವರು ಪುತ್ರರು ಹಾಗೂ ಧೃಷ್ಟದ್ಯುಮ್ನ. ಪಾಂಡವರು ಕೃಷ್ಣ ಆ ಜಾಗದಲ್ಲಿರಲಿಲ್ಲ.